ಹ್ಮ್ ಹ್ಮ್ ಜಲ್ದಿ.
ನಿರ್ಮಲಾ ಚಾರಿಟಬಲ್ಗೆ ನಮಸ್ಕಾರ ವೀಕ್ಷಕರೇ, ನೋಡ್ತಾ ಇರುವಂಥ ಪ್ರೇಕ್ಷಕರಿಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಒಂದು ಚಾರಿಟೇಬಲ್ ಪ್ರೋಗ್ರಾಮ್ಗೆ ಈ ಒಂದು ಹಳ್ಳಿಗೆ ನಾನು ಇವತ್ತು ಭೇಟಿ ಮಾಡಲಿಕ್ಕೆ ಆಯಿತು. ಯಾಕಂತಂದರೆ ಈ ಹಳ್ಳಿಗೆ ಭೇಟಿ ಮಾಡಿ ಮತ್ತು ನಮ್ಮ ಮಧ್ಯದಲ್ಲಿರುವಂಥ ಜಯ ಸಾರ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ, ಹಾಗೂ ಚಿನ್ನಪ್ಪ ಸಾರ್ ಅವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ, ಹಾಗೂ ನಮ್ಮ ಸಹೋದರಿ ಫಾತಿಮಾ ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ನಮ್ಮ ಚಾರಿಟಿಯನ್ನು ಪ್ರೀತಿಸಿ ನಮ್ಮ ಬಗ್ಗೆ ಅವರು ಮಾತಾಡಬೇಕು ಮತ್ತು ಜನಗಳಿಗೆ ಬೇಕಾದಂಥ ತಿಳುವಳಿಕೆ ತಿಳುವಳಿಕೆ ಬಗ್ಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸರ್ ಬಂದಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ, ನಮಸ್ಕಾರ.
ಹ್ಞೂ.
ಆ, ನಿಮ್ಮೆಲ್ಲರಿಗೂ ನಮಸ್ಕಾರ. ಮ ನೆರೆದು ಬಂದಿರುವಂಥ ವೇದಿಕೆ ಮೇಲೆ ಇರ್ತಕ್ಕಂಥವರೆಲ್ಲರಿಗೂ ನಮಸ್ಕಾರಗಳು. ಆ, ವಿಶೇಷವಾಗಿ ಈ ಸಮಯದಲ್ಲಿ ನಿರ್ಮಲಾ ಚಾರಿಟೇಬಲ್ ಟ್ರಸ್ಟು ಇಲ್ಲಿ ಹುಬ್ಬಳ್ಳಿ ಇವರು ಮಾಡುವಂಥ ಸೇವೆಯನ್ನು ನೋಡುವಾಗ ಶ್ರೀಮತಿ ನಿರ್ಮಲಾ ಅವರು ತುಂಬ ಬಡವರುಗಳಿಗೆ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಆಹಾರವನ್ನು ವಿತರಿಸ್ತಾರೆ. ತುಂಬ ಕಷ್ಟದಲ್ಲಿರುವಂಥವರಿಗೆ ಆಹಾರವನ್ನು ವಿತರಿಸೋ ಮುಖಾಂತರ ಸಮಾಜ ಸೇವೆ ಮಾಡ್ತಾರೆ. ಅಲ್ಲಲ್ಲಿ ಏನು ಮಾಡ್ತಾರೆ ಅಂತಂದರೆ ಅವರಿಗಿರುವಂಥ ಸ್ವಲ್ಪ ಆದಾಯದಲ್ಲಿಯೇ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಜನರ ಒಂದು ಯೋಗಕ್ಷೇಮ ನೋಡಿಕೊಂಡು ಜನರಿಗೆ ಒಂದು ಬೇಕಾದಂಥ ಹಸಿವೆ ಇರುವಂಥ ಹಸಿವೆಯನ್ನು ನೀಗಿಸಿ ಈ ರೀತಿಯಾದಂಥ ಒಂದು ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಈ ಒಂದು ಹುಬ್ಬಳ್ಳಿ ಪ್ರಾಂತ್ಯದಲ್ಲಿ ಅವರು ಸ್ವಲ್ಪ ಪ್ರಸಿದ್ಧಿಯಾಗಿದ್ದಾರೆ. ಹಾಗಾಗಿ ನಾನು ತುಂಬ ಸಂತೋಷ ಪಡ್ತೀನಿ. ಹಾಗಾಗಿ ಈ ಒಂದು Nirmala charitable trust smart city apartment, Naveen park, Kusugal road, Hubballi ಅವರ ಆ ಸ್ಥಳದಲ್ಲಿ ಇರ್ತಾರೆ. ಇವ್ರ ಉದ್ದೇಶ ಇಷ್ಟೇ, ಜನರ ಹಸಿವೆಯನ್ನು ನೀಗಿಸಬೇಕು, ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಕಡೆಯಿಂದ ಅವ್ರಿಗೊಂದು ಸಹಾಯ ಆಗಬೇಕನ್ನೋಂಥ ಒಂದು ಉದ್ದೇಶದಿಂದ ಅವ್ರಿಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ತುಂಬ ಸಂತೋಷ ಪಡ್ತೇನೆ. ಅಮ್ಮ, ನಿಮ್ಮೆಲ್ಲರ ನಿಮಗೂ ಕೂಡ ವಂದನೆ. ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ, ನೀವು ಮಾಡ್ರಿ, ನಿಮ್ಮನ್ನು ಆಶ್ವಾಸಲಿ. ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ. Thank you so much. Thank you. ನಮಸ್ತೆ.